ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದೆ, ಸದ್ಗುರು dattatreya ರ ಜಯಂತಿ ಮಹೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಲಾಗ್ತಾ ಇದೆ ನಮ್ಮ ಸನ್ನಿಧಿಯಲ್ಲಿ ಅಂತ. ಇದೇ ವಿಶ್ವಾವಸು ನಾಮ ಸಂವತ್ಸರದ ಮಾರ್ಗಶೀರ್ಷ ಶುದ್ಧ ಷಷ್ಠಿಯಿಂದ ಮಾರ್ಗಶೀರ್ಷ ಶುದ್ಧ ಪೌರ್ಣಮಿಯವರೆಗೆ ಒಂಬತ್ತು ದಿನಗಳ ಕಾಲ ಬಹಳ ವಿಶೇಷವಾದ ಸದ್ಗುರು dattatreya ರ ಜಯಂತಿ ಮಹೋತ್ಸವ ಆಚರಣೆ ಮಾಡಲಾಗ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ಪ್ರಾತಃ ಕಾಲದಿಂದ ರಾತ್ರಿಯವರೆಗೆ ಬಹಳ ವಿಶೇಷವಾದ ಸೇವಾ ಕೈಂಕರ್ಯಗಳು, ಗುರುನಾಥರಿಗೆ ವಿಶೇಷ ಪೂಜಾ ಕೈಂಕರ್ಯಗಳು, ದುರ್ಗಾ ಸಪ್ತಶತಿ ಪಾರಾಯಣ, ಪ್ರತಿನಿತ್ಯ dattatreya ಮೂಲಮಂತ್ರ ಹೋಮ ಆಚರಣೆ ಮಾಡಲಾಗ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನೂತನ ಆಲಯ ನಿರ್ಮಾಣ ಕಾರ್ಯದ ಮೊದಲನೆಯ ಹಂತ ಅಧಿಷ್ಠಾನ ಪ್ರತಿಷ್ಠೆ ಅಂತ ಹೇಳಿ, ಷಡಾಧಾರ ಪ್ರತಿಷ್ಠೆ ಅಂತ ಹೇಳಿ ಮಾಡಬೇಕು ಅಂತ ಗುರುನಾಥರ ಒಂದು ಆಜ್ಞಾನುಸಾರ ಸಂಕಲ್ಪ ಮಾಡಲಾಗ್ತಾ ಇದೆ. ಇದಕ್ಕೆ ಪ್ರತಿಯೊಬ್ಬರ ಒಂದು ಸಹಕಾರ, ಅತ್ಯುನ್ನತವಾದ ಒಂದು ಅವಕಾಶವನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಈ ಒಂದು ಸೇವಾ ಕೈಂಕರ್ಯದಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಈ dattatreya ಜಯಂತಿ ಮಹೋತ್ಸವಕ್ಕಾಗಿ ದತ್ತ ಪಾದುಕೆಗಳನ್ನು ಮನೆಗೆ ತಂದು ಭಿಕ್ಷೆಯನ್ನ ಸ್ವೀಕಾರ ಮಾಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಇರುತ್ತೆ. ಭಿಕ್ಷಾಟನಂ ಗೃಹೇ ಗ್ರಾಮೇ ಅಂತ ಹೇಳಿ dattatreya ರಿಗೆ ಬಹಳ ವಿಶೇಷವಾಗಿ ಅವರು ಭಿಕ್ಷುಕ ರೂಪವನ್ನು ಧಾರಣೆ ಮಾಡಿ ಪ್ರತಿಯೊಬ್ಬರ ಮನೆಯಲ್ಲೂ ಬಂದು ಭಿಕ್ಷೆಯನ್ನ ಸ್ವೀಕಾರ ಮಾಡ್ತಾ ಆ ಮನೆಯಲ್ಲಿದ್ದಂತಹ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ತಾ ಇದ್ರು ಅಂತ ಹೇಳಿ ನಾವು ಗುರುಚರಿತ್ರೆಯಲ್ಲಿ ದತ್ತ ಪುರಾಣದಲ್ಲಿ ಕೂಡ ಕೇಳ್ತೀವಿ. ಅಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಈ ಒಂದು ತಿಂಗಳುಗಳ ಕಾಲ ನಾವು ಆಚರಣೆ ಮಾಡ್ತೀವಿ. ಯಾರೆಲ್ಲ ಮನೆಗೆ ದತ್ತ ಪಾದುಕೆಗಳನ್ನು ಕರೆಸಿ ಭಿಕ್ಷೆಯನ್ನು ಸ್ವೀಕಾರ, ಭಿಕ್ಷೆಯನ್ನು ಸಮರ್ಪಣೆ ಮಾಡಬೇಕು ಅಂತಿದ್ದೀರಿ, ಅವರು ನಿಮ್ಮ ಹೆಸರುಗಳನ್ನು ನೋಂದಾವಣಿ ಮಾಡಿಕೊಳ್ಳಬಹುದಾಗಿದೆ. ಪ್ರಾತಃ ಕಾಲದಲ್ಲಿ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಈ ಒಂದು ಸೇವೆಗೆ ಅವಕಾಶ ಇರುತ್ತೆ. ನಿಮ್ಮ ಮನೆಗಳಲ್ಲಿ ದತ್ತ ಸೇವೆಯನ್ನು ಮಾಡ್ತಾ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ಈ ಒಂದು ಸದವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಕೂಡ ಸದ್ಗುರುನಾಥರ ಕೃಪಾಶೀರ್ವಾದದಲ್ಲಿ ಮಿಂದು ಧನ್ಯರಾಗಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದೆ. ಗುರುದೇವ ದತ್ತ ಸದ್ಗುರು dattatreya ಸ್ವಾಮಿ ಮಹಾರಾಜ್ ಕೀ ಜೈ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.